Silicon ಸಿಟಿಯಲ್ಲಿ ಹೆಚ್ಚಾಯಿತು ಸರಗಳ್ಳರ ಹಾವಳಿ. ರಸ್ತೆಯಲ್ಲಿ ಹೋಗ್ತಿದ್ದ ಮಹಿಳೆಯ ಸರ ಕಿತ್ತು ಖದೀಮ ಪರಾರಿಯಾಗಿದ್ದಾನೆ. silicon ಸಿಟಿಯಲ್ಲಿ ಸರಗಳ್ಳರ ಹಾವಳಿ ಹೆಚ್ಚಾಗಿದೆ. ರಸ್ತೆಯಲ್ಲಿ ಹೋಗ್ತಿದ್ದ ಮಹಿಳೆ ಸರ ಕಿತ್ತು ಖದೀಮ ಪರಾರಿಯಾಗಿದ್ದಾರೆ. ಮಹಿಳೆಯ ಎಂಟು ಲಕ್ಷ ಮೌಲ್ಯದ ಅರವತ್ತು ಗ್ರಾಂ ಸರ ಕಸಿದು ಎಸ್ಕೇಪ್ ಆಗಿದ್ದಾನೆ. ಅಕ್ಟೋಬರ್ ಇಪ್ಪತ್ತರಂದು kengeri ಉಪನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಸಿಸಿಟಿವಿಯಲ್ಲಿ ಮಹಿಳೆ ಸರ ಕದಿಯುವ ದೃಶ್ಯ ಕೂಡ ಸೆರೆಯಾಗಿದೆ. kengeri ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. silicon ಸಿಟಿಯಲ್ಲಿ ಸರಗಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಲು ಪೊಲೀಸರು ಕೂಡ ಒಂದು ಕಡೆ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಆ ಪೊಲೀಸರ ಪ್ರಯತ್ನ ಸಫಲ ಆಗಿಲ್ಲ ಅಂತ ಅನ್ಸುತ್ತೆ. ಏಕೆಂತಂದ್ರೆ ಸರಗಳ್ಳರ ಹಾವಳಿ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ರಸ್ತೆಯಲ್ಲಿ ಹೆಣ್ಮಕ್ಳಾಗಿರಬಹುದು ಅಥವಾ ಯಾರು ಕೂಡ ಓಡಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ಬಂದು ನಮ್ಮ ಸರ ಎಗರಿಸ್ಕೊಂಡು ಹೋಗ್ತಾರೋ ಅಂತ ಭಯದಲ್ಲಿ ಈಗ ರಸ್ತೆಯಲ್ಲಿ ಓಡಾಡಬೇಕು ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. cctv ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ರಸ್ತೆಯಲ್ಲಿ ಆ ಮಹಿಳೆ ಹೋಗ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಆ ಮಹಿಳೆಯ ಸರವನ್ನ ಕಿತ್ಕೊಂಡು ಆತ ಎಸ್ಕೇಪ್ ಆಗಿದ್ದಾನೆ. ಎಂಟು ಲಕ್ಷ ಮೌಲ್ಯದ ಅರವತ್ತು ಗ್ರಾಂ ಸರ ಅಂತೆ ಅದು. ಅದನ್ನ ಸದ್ಯಕ್ಕೆ ಕಿತ್ಕೊಂಡು ಎಸ್ಕೇಪ್ ಆಗಿದ್ದಾನೆ. ಆತನ ಹುಡುಕಾಟವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಅಕ್ಟೋಬರ್ ಇಪ್ಪತ್ತರಂದು kengeri ಉಪನಗರದಲ್ಲಿ ನಡೆದಿರುವಂತಹ ಘಟನೆ. ಇನ್ನು ಸಿಸಿಟಿವಿಯಲ್ಲೂ ಕೂಡ ಮಹಿಳೆ ಸರ ಕದ್ದಿರುವ ದೃಶ್ಯ ಕೂಡ ಸೆರೆಯಾಗಿದೆ. ಈ ಒಂದು ದೃಶ್ಯಾವಳಿಗಳನ್ನ ಆಧಾರವಾಗಿಟ್ಕೊಂಡು ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಜೊತೆಗೆ ಆತನನ್ನ ಸೆರೆ ಹಿಡಿಯಲು ಪ್ರಯತ್ನ ಕೂಡ ಮಾಡ್ತಾರೆ. ನೋಡ್ಬೇಕಾಗತ್ತೆ ಆತನನ್ನ ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡಿ ಸೆರೆ ಹಿಡಿತಾರೆ ಅಂತ. ಆತ ಸಿಕ್ಕ ನಂತರ ಆತ ಬೇರೆ ಎಲ್ಲಾದ್ರೂ ಕಳ್ತನ ಮಾಡಿದ್ನಾ, ಆತ ಒಬ್ಬನೇ ಇದ್ದಾನ ಅಥವಾ ಬೇರೆ ಏನಾದ್ರು ಗ್ಯಾಂಗ್ ಇದೆಯಾ, ಅದೆಲ್ಲದರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ಆತನನ್ನ ಸೆರೆ ಹಿಡಿದ ನಂತರ ಪೊಲೀಸರು ಎನ್ಕ್ವೈರಿ ಕೂಡ ಮಾಡ್ತಾರೆ.